ಹಲೋ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇಂದಿನ ವಿಡಿಯೋದಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಬರುವಂತಹ ಪ್ರಿಪೊಸಿಷನ್ಸ್ಗಳ ಬಗ್ಗೆ ನಾವು ನೋಡೋಣ ಪ್ರಿಪೊಸಿಷನ್ಸ್ ಅಂದರೆ ಉಪಸರ್ಗಾವ್ಯಯಗಳು ಅಂತ ಕರಿತೀವಿ ವಾಟ್ ಈಸ್ ಪ್ರಿಪೊಸಿಷನ್ ಎ ಪ್ರಿಪೊಸಿಷನ್ ಈಸ್ ಎ ವರ್ಡ್ ಪ್ಲೇಸ್ಡ್ ಬಿಫೋರ್ ಎ ನೌನ್ ಆರ್ ಪ್ರನೌನ್ ಟು ಶೋ ಇಟ್ಸ್ ರಿಲೇಷನ್ ಟು ಸಮ್ ಅದರ್ ವರ್ಡ್ ಇನ್ ಇ ಸೆಂಟೆನ್ಸ್ ಪ್ರಿಪೋಸಿಷನ್ ಅಂದರೆ ಇದು ನಾಮಪದ ಅಥವಾ ಸರ್ವನಾಮಕ್ಕಿಂತ ಮುಂಚೆ ಬರುವಂತಹ ಒಂದು ಪಾಲ್ಸ್ ಆಫ್ ಸ್ಪೀಚ್ ಆಗಿದೆ ಅಂದರೆ ಇಟ್ ಕಮ್ಸ್ ಬಿಫೋರ್ ಎ ನೌನ್ ಆರ್ ಪ್ರನೌನ್ ಟು ಶೋ ಇಟ್ಸ್ ರಿಲೇಷನ್ ಟು ಸಮ್ ಅದರ್ ವರ್ಡ್ ಅಂದರೆ ಒಂದು ವಾಕ್ಯದಲ್ಲಿ ಬರುವಂತಹ ಒಂದು ಶಬ್ದವನ್ನು ಮತ್ತೊಂದು ಶಬ್ದದೊಂದಿಗೆ ಸಂಬಂಧವನ್ನು ಕಲ್ಪಿಸುವಂತಹ ಕೆಲಸವನ್ನು ಮಾಡುವುದೇ ಪ್ರಿಪೋಸಿಷನ್ ಅಂತ ನಾವು ಕರಿತೀವಿ ಎ ಪ್ರಿಪೋಸಿಷನ್ ಈಸ್ ಎ ವರ್ಡ್ ಪ್ಲೇಸ್ಡ್ ಬಿಫೋರ್ ಎ ನೌನ್ ಆರ್ ಪ್ರನೌನ್ ಟು ಶೋ ಇಟ್ಸ್ ರಿಲೇಷನ್ ಟು ಸಮ್ ಅದರ್ ವರ್ಡ್ ಇನ್ ಎ ಸೆಂಟೆನ್ಸ್ ಸೊ ಈ ರೀತಿಯಾಗಿ ನಾವು ಪ್ರಿಪೋಸಿಷನನ್ನು ಬಳಸ್ತೀವಿ ಇವು ಪ್ರಿಪೊಸಿಷನ್ಸ್ ಯಾವಾಗಲೂ ಕೂಡ ನೌನ್ ಅಥವಾ ಪ್ರನೌನ್ಗಿಂತ ಮೊದಲು ಬರುತ್ತವೆ ಹಾಗೂ ಇನ್ನೊಂದು ಆ ವಾಕ್ಯದಲ್ಲಿ ಬರು ಬರುವಂತಹ ಇನ್ನೊಂದು ಶಬ್ದದ ಜೊತೆಗೆ ಸಂಬಂಧವನ್ನು ಕಲ್ಪಿಸಿಕೊಡಲಿಕ್ಕೆ ಈ ಪ್ರಿಪೋಸಿಷನ್ಸ್ಗಳನ್ನು ನಾವು ಬಳಸ್ತೀವಿ ಹಾಗಾದರೆ ಕೆಲವೊಂದಿಷ್ಟು ನಾವು ಈಗ ನೋಡೋಣ ಸಮ್ ಪ್ರಿಪೋಸಿಷನ್ಸ್ ಆರ್ ಹಿಯರ್ ನಾವು ಹೆಚ್ಚಾಗಿ ಬಳಸುವಂತಹ ಪ್ರಿಪೋಸಿಷನ್ಸ್ಗಳನ್ನು ನಾನು ಕೆಲವೊಂದಿಷ್ಟು ಇಲ್ಲಿ ಕೊಟ್ಟಿದ್ದೀನಿ ಆನ್ ಅಬೌವ್ ಓವರ್ Up, upon, below, down, under, in, into, out, inside, in, with, by, about, at, to, towards, from, since, for, of off, between, throw, across, behind, till, etc. ಇನ್ನೂ ಸಾಕಷ್ಟು ಪ್ರಿಪೊಸಿಷನ್ಸ್ಗಳು ಇವೆ ಇವೆಷ್ಟೇ ಅಂತ ಅಲ್ಲ ಇಂಗ್ಲೀಷ್ನಲ್ಲಿ ಸುಮಾರು ಸಾಕಷ್ಟು ಪ್ರಿಪೋಸಿಷನ್ಸ್ಗಳನ್ನು ನಾವು ನೋಡ್ತೀವಿ ಆದರೆ ನಾನಿಲ್ಲಿ ಕೆಲವೊಂದಿಷ್ಟನ್ನು ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ ಪ್ರಿಪೊಸಿಷನ್ ಆಫ್ ಪ್ಲೇಸ್ ಅನ್ನು ನೋಡೋದಾದರೆ ಪ್ಲೇಸ್ ಅಂದರೆ ಸ್ಥಳವನ್ನು ಹೇಳಲು ಬಳಸುವಂತಹ ಪ್ರಿಪೊಸಿಷನ್ಸ್ ಎಲ್ಲವೂ ಪ್ರಿಪೋಸಿಷನ್ ಆಫ್ ಪ್ಲೇಸ್ ಆಗುತ್ತವೆ ಆನ್ ಅಂಡರ್ ಇನ್ ನೆಕ್ಸ್ಟ್ ಟು ಬಿಹೈಂಡ್ ಇನ್ ಫ್ರಂಟ್ ಆಫ್ ಬಿಟ್ವೀನ್ ಇನ್ನೂ ಮುಂತಾದವು ಇವೆಲ್ಲವೂ ಕೂಡ ಒಂದು ಸ್ಥಳವನ್ನು ಹೇಳಲು ನಾವು ಬಳಸುವಂತಹ ಪ್ರಿಪೋಸಿಷನ್ಸ್ ಹಾಗಾದರೆ ಮೊದಲೇ ಪಿಕ್ಚರನ್ನು ನೋಡಿ ಆನ್ ನೋಡಿ ಆ ಬಾಕ್ಸ್ ಮೇಲೆ ಬಾಲ್ ಇದೆ ಸೊ ಆ ಬಾಕ್ಸು ಮತ್ತು ಬಾಲು ಒಂದಕ್ಕೊಂದು ಅಂಟ್ಕೊಂಡಿದೆ ಹೀಗಾಗಿ ದ ಬಾಲ್ ಈಸ್ ಆನ್ ದ ಬಾಕ್ಸ್ ಅಂದರೆ ಆನ್ ಅಂದರೆ ಒಂದು ವಸ್ತುವಿನ ಮೇಲೆ ಒಂದು ವಸ್ತು ನಿಶ್ಚಲವಾಗಿ ಇರಬೇಕು ಅಂತಹದನ್ನು ನಾವು ಆ ಒಂದು ಸಂದರ್ಭದಲ್ಲಿ ಆ ಒಂದು ಪೊಝಿಷನ್ನಲ್ಲಿ ನಾವು ಆನ್ ಪ್ರಿಪೊಸಿಷನನ್ನು ಬಳಸ್ತೀವಿ ಸೊ ದ ಬಾಲ್ ಈಸ್ ಆನ್ ದ ಬಾಕ್ಸ್ ಇನ್ನು ಅಂಡರನ್ನು ನೋಡೋದಾದರೆ ಆ ಬಾಕ್ಸ್ ಕೆಳಗಡೆ ಬಾಲ್ ಇದೆ ಪಿಕ್ಚರನ್ನು ನೋಡಿ ದ ಬಾಲ್ ಈಸ್ ಅಂಡರ್ ದ ಬಾಕ್ಸ್ ಇಲ್ಲಿ ಆನ್ ಅಂತಾಗಿದೆ ದಯವಿಟ್ಟು ಕ್ಷಮಿಸಬೇಕು ಅಂಡರ್ ಅಂತ ಮಾಡ್ಕೋಬೇಕು ಅದನ್ನು ದ ಬಾಲ್ ಈಸ್ ಅಂಡರ್ ದ ಬಾಕ್ಸ್ ಸೊ ಇಲ್ಲಿ ಒಂದು ವಸ್ತುವಿನ ಕೆಳಗೆ ಮತ್ತೊಂದು ವಸ್ತು ಇದ್ದಾಗ ನಾವು ಅಂಡರ್ ಅಂತ ಬಳಸ್ತೀವಿ ಅದೇ ರೀತಿ ಇನ್ ನೋಡಿ ಆ ಬಾಕ್ಸ್ ಒಳಗಡೆ ಬಾಲ್ ಇದೆ ಇವಾಗ ಬಾಕ್ಸ್ ಒಳಗಡೆ ಬಾಲ್ ಇದೆ ಹಾಗಾಗಿ ನಾವು ಇನ್ ಅಂತ ಕರಿತೀವಿ ಅಂದರೆ ಯಾವುದೇ ವಸ್ತು ಒಳಗಡೆ ಇದ್ದರೆ ಇನ್ನೊಂದು ವಸ್ತುವಿನ ಇನ್ನೊಂದು ವಸ್ತುವಿನ ಒಳಗಡೆ ಇದ್ದಾಗ ನಾವು ಇನ್ನಂತ ಬಳಸ್ತೀವಿ ಸೊ ದ ಬಾಲ್ ಈಸ್ ಇನ್ ದ ಬಾಕ್ಸ್ ಇನ್ನು ನೆಕ್ಸ್ಟು ನೆಕ್ಸ್ಟು ಅಂದರೆ ಮುಂದೆ ನಂತರ ಅಂದಂಗೆ ದ ಬಾಲ್ ಈಸ್ ನೆಕ್ಸ್ಟ್ ಟು ದ ಬಾಕ್ಸ್ ಅಂದರೆ ಬಾಕ್ಸ್ನ ಬದಿಯಲ್ಲಿದೆ ಬಾಕ್ಸ್ನ ಮಗ್ಲಿನಲ್ಲಿದೆ ನೆಕ್ಸ್ಟು ಇನ್ನು ಬಿಹೈಂಡ್ ಬಿಹೈಂಡ್ ಅಂದರೆ ಹಿಂದೆ ದ ಬಾಲ್ ಈಸ್ ಬಿಹೈಂಡ್ ದ ಬಾಕ್ಸ್ ಅಂದರೆ ಒಂದು ವಸ್ತುವಿನ ಹಿಂದೆ ಮತ್ತೊಂದು ವಸ್ತು ಇದ್ದಾಗ ಅವಾಗ ಬಿಹೈಂಡ್ ಪ್ರಿಪೊಸಿಷನನ್ನು ಬಳಸ್ತೀವಿ ಅದೇ ರೀತಿ ಇನ್ ಫ್ರಂಟ್ ಆಫ್ ಇನ್ ಫ್ರಂಟ್ ಆಫ್ ಅಂದರೆ ಮುಂದೆ ಅಂದರೆ ಒಂದು ವಸ್ತುವಿನ ಮುಂದೆ ಇನ್ನೊಂದು ವಸ್ತು ಇದ್ದಾಗ ಅವಾಗ ನಾವು ಇನ್ಫ್ರಂಟ್ ಆಫ್ ಅಂತ ಬಳಸ್ತೀವಿ ಸೊ ಹಾಗಾಗಿ ದ ಬಾಲ್ ಈಸ್ ಇನ್ ಫ್ರಂಟ್ ಆಫ್ ದ ಬಾಕ್ಸ್ ಇನ್ನು ಬಿಟ್ವೀನನ್ನು ನೋಡೋದಾದರೆ ಎರಡು ವಸ್ತುಗಳ ಮಧ್ಯದಲ್ಲಿ ಇನ್ನೊಂದು ವಸ್ತು ಇದ್ದಾಗ ಅವಾಗ ನಾವು ಆ ವಸ್ತುವನ್ನು ಹೇಳಬೇಕಾದ್ರೆ ಅದರ ಪೊಸಿಷನ್ನು ಬಿಟ್ವೀನ್ ಅಂತ ಆಗುತ್ತೆ ಸೊ ದ ಬಾಲ್ ಈಸ್ ಬಿಟ್ವೀನ್ ದ ಬಾಕ್ಸ್ ಸೊ ಇವೆಲ್ಲವೂ ಕೂಡ ಪ್ರಿಪೋಸಿಷನ್ ಆಫ್ ಪ್ಲೇಸ್ ಅಂದರೆ ಸ್ಥಳವನ್ನು ಹೇಳಲಿಕ್ಕೆ ನಾವು ಬಳಸ್ತಕ್ಕಂಥ ಪ್ರಿಪೊಸಿಷನ್ಸ್ಗಳಾಗಿವೆ ಪ್ರಿಪೋಸಿಷನ್ ಆಫ್ ಟೈಮ್ ಅಂದರೆ ಸಮಯ ಸಮಯವನ್ನು ಹೇಳಲು ಬಳಸ್ತಕ್ಕಂತಹ ಪ್ರಿಪೋಸಿಷನ್ಸ್ಗಳನ್ನು ನಾವು ಪ್ರಿಪೊಸಿಷನ್ ಆಫ್ ಟೈಮ್ ಅಂತ ಕರಿತೀವಿ ಅವು ಯಾವಪ್ಪ ಅಂತಂದರೆ ಆ್ಯಟ್ ಇನ್ ಆನ್ ಬೈ ಆಫ್ಟರ್ ಬಿಫೋರ್ ಅಂಟಿಲ್ ಡೂರಿಂಗ್ ಫ್ರಮ್ ಸಿನ್ಸ್ ಬಿಫೋರ್ ಫಾರ್ ಇವೆಲ್ಲವೂ ಕೂಡ ಸಮಯವನ್ನು ಹೇಳಲಿಕ್ಕೆ ಬಳಸ್ತಕ್ಕಂತಹ ಪ್ರಿಪೋಸಿಷನ್ಸ್ಗಳಾಗಿವೆ ಎಕ್ಸಾಂಪಲ್ಸನ್ನು ನೋಡೋದಾದರೆ ಐ ಹ್ಯಾವ್ ಅ ಮೀಟಿಂಗ್ ಆಟ್ ತ್ರೀ ಪಿ ಎಮ್ ನೋಡಿ ಅಂದರೆ ಆ್ಯಟನ್ನು ನಾವು ಟೈಮಲ್ಲಿ ಬಳಸ್ತಾ ಇದ್ದೀವಿ ಇದು ಆ್ಯಟ್ ಅನ್ನೋದನ್ನು ಪ್ಲೇಸಲ್ಲಿ ಕೂಡ ನಾವು ಬಳಸ್ತೀವಿ ಹೀ ಈಸ್ ಆ್ಯಟ್ ಬಸ್ ಸ್ಟ್ಯಾಂಡ್ ಹೀ ಈಸ್ ಆ್ಯಟ್ ಲೈಬ್ರರಿ ಆ್ಯಟ್ ಸ್ಕೂಲ್ ಆ್ಯಟ್ ರಿವರ್ ಸೈಡ್ ಆ್ಯಟ್ ಟೆಂಪಲ್ ಅಂತ ನಾವು ಪ್ಲೇಸಲ್ಲಿ ಬಳಸ್ತೀವಿ ಅದೇ ರೀತಿ ಟೈಮನ್ನು ಹೇಳಬೇಕಾದ್ರೂ ಕೂಡ ನಾವು ಆ್ಯಟ್ ಅಂತ ಹೇಳ್ತೀವಿ ಆ್ಯಟ್ ತ್ರೀ ಪಿ ಎಮ್ ಆ್ಯಟ್ ಈವ್ನಿಂಗ್ ಆ್ಯಟ್ ಮಾರ್ನಿಂಗ್ ಆ್ಯಟ್ ಆಫ್ಟರ್ನೂನ್ ಅಂತ ನಾವು ಆ್ಯಟನ್ನು ಬಳಸ್ತೀವಿ ಅದೇ ರೀತಿ ಶಿವಿಲ್ ಗ್ರ್ಯಾಜುಯೇಟ್ ಇನ್ ತ್ರೀ ಇಯರ್ಸ್ ಅಂದರೆ ಮೂರು ವರ್ಷದಲ್ಲಿ ಸಮಯವನ್ನು ಹೇಳುತ್ತೆ ಮೂರು ವರ್ಷ ಅನ್ನುವಂಥ ಸಮಯವನ್ನು ಹೇಳುತ್ತೆ ಹಾಗಾಗಿ ಇನ್ನು ಅನ್ನೋದು ಇಲ್ಲಿ ಪ್ರಿಪೋಸಿಷನ್ ಆಫ್ ಟೈಮ್ ಆಗುತ್ತೆ ಇನ್ನು ಮೈ ಬರ್ತ್ಡೇ ಈಸ್ ಆನ್ ಮೇ ಟೆಂತ್ ಅಂತ ಬರುತ್ತೆ ಸೊ ಆನ್ ಅನ್ನೋದು ಪ್ರಿಪೋಸಿಷನ್ ಆಫ್ ಪ್ಲೇಸ್ ಕೂಡ ಆಗಿತ್ತು ಅಂದರೆ ಒಂದರ ಮೇಲೆ ಒಂದು ಇದ್ದಾಗ ಆನ್ ಆಗಿತ್ತು ಅದೇ ರೀತಿ ಆನನ್ನು ನಾವು ಟೈಮಲ್ಲಿ ಕೂಡ ಬಳಸ್ತೀವಿ ಅಂದರೆ ಡೇ ಮತ್ತು ಡೇಟ್ ದಿನ ಮತ್ತು ತಾರೀಖನ್ನು ಹೇಳಬೇಕಾದ್ರೆ ಆನ್ ಹಚ್ಚಿ ನಾವು ಹೇಳ್ತೀವಿ ಸೊ ಮೈ ಬರ್ತ್ಡೇ ಈಸ್ ಆನ್ ಮೇ ಟೆಂತ್ ಆನ್ ಮಂಡೇ ಆನ್ ಸಂಡೇ ಆನ್ ಆಗಸ್ಟ್ ಫಿಫ್ಟೀನ್ ಅಂತ ಈ ರೀತಿ ನಾವು ಆನನ್ನು ಬಳಸ್ತೀವಿ ಅದೇ ರೀತಿ ಬಾಯ್ ಅನ್ನ ಹೇಳ್ಬೇಕಾದ್ರೆ ದ ಪ್ಯಾಕೇಜ್ ಶುಡ್ ಅರೈವ್ ಬೈ ಫ್ರೈಡೇ ಬ್ರೈ ಬೈ ಅಂದರೆ ಶುಕ್ರವಾರದ ಒಳಗಾಗಿ ಅಂದರೆ ಇಷ್ಟು ಸಮಯದ ಒಳಗಾಗಿ ಅಂತ ಹೇಳಬೇಕಾದ್ರೆ ನಾವು ಬೈ ಪ್ರಿಪೊಸಿಷನನ್ನು ಹಚ್ತೀವಿ ಅದೇ ರೀತಿ ಲೆಟ್ಸ್ ಹ್ಯಾವ್ ಡಿನ್ನರ್ ಆಫ್ಟರ್ ದ ಮೂವಿ ಅಂದರೆ ಸಿನಿಮಾದ ನಂತರ ಅಂದರೆ ಆ ಒಂದು ಸಮಯವನ್ನು ಹೇಳುತ್ತೆ ಅನ್ನೋದು ದ ಮೂವಿ ಅಂದರೆ ಮೂವಿ ನಂತರ ನಾವು ಆಫ್ಟರ್ನೂನನ್ನು ಬಳಸ್ತೀವಿ ಯು ಶುಡ್ ಅರೈವ್ ಬಿಫೋರ್ ಏಟ್ ಓ ಕ್ಲಾಕ್ ಅಂದರೆ ಒಳಗಾಗಿ ಎಷ್ಟರ ಒಳಗಾಗಿ ಎಂಟು ಗಂಟೆಗಿಂತ ಮೊದಲು ಅಂತ ಹೇಳುತ್ತೆ ಆಫ್ಟರ್ ಅಂದರೆ ನಂತರ ಬಿಫೋರ್ ಅಂದರೆ ಮೊದಲು ಅಂತ ನಾವು ಹೇಳ್ತೀವಿ ಅದೇ ರೀತಿ ದ ಪಾರ್ಟಿ ವಿಲ್ ಲಾಸ್ಟ್ ಅಂಟಿಲ್ ಮಿಡ್ ನೈಟ್ ನೋಡಿರಿ ವರೆಗೂ ಎಲ್ಲಿಯವರೆಗೂ ಮಿಡ್ ನೈಟ್ವರೆಗೂ ಮಧ್ಯರಾತ್ರಿಯವರೆಗೂ ಅಂದರೆ ಎಷ್ಟು ಹೊತ್ತಿನ ತನಕ ಎಷ್ಟು ಹೊತ್ತಿನವರೆಗೂ ಅಂತ ಹೇಳಬೇಕಾದ್ರೆ ನಾವು ಅಂಟಿಲ್ ಅನ್ನುವಂತಹ ಪ್ರಿಪೋಸಿಷನನ್ನು ಬಳಸ್ತೀವಿ ಅದೇ ರೀತಿ ಡೂರಿಂಗ್ ಅನ್ನೋದು ಕೂಡ ಟೈಮನ್ನು ಹೇಳುತ್ತೆ ವು ಹ್ಯಾಡ್ ಎ ಗ್ರೇಟ್ ಟೈಮ್ ಡೂರಿಂಗ್ ದ ಗೇಮ್ ಅಂದರೆ ಡೂರಿಂಗ್ ಅನ್ನೋದನ್ನು ಏನಪ್ಪಾ ಅಂತಾರೆ ಅದರ ಜೊತೆ ಅದರಲ್ಲಿ ಅದರ ನಡುವೆ ಅಂತ ಹೇಳುತ್ತೆ ವು ಹ್ಯಾಡ್ ಎ ಗ್ರೇಟ್ ಟೈಮ್ ಡೂರಿಂಗ್ ದ ಗೇಮ್ ಅಂದರೆ ಆಟದ ಜೊತೆಯಲ್ಲಿ ನಾವು ತುಂಬ ಉತ್ತಮವಾದಂಥ ಸಮಯವನ್ನು ಕಳೆದೆವು ಡೂರಿಂಗ್ ಅನ್ನೋದನ್ನು ನಾವು ಬಳಸ್ತೀವಿ ಅದೇ ರೀತಿ ಫ್ರಾಮ್ ದ ಮೂವಿ ಸ್ಟಾರ್ಟ್ಸ್ ಫ್ರಾಮ್ ಸೆವೆನ್ ಟು ನೈನ್ ಪಿ ಎಮ್ ಅಂದರೆ ಫ್ರಾಮ್ ಅಂದರ್ ಅಂದರೆ ಪ್ಲೇಸನ್ನು ಕೂಡ ಬರುತ್ತೆ ಇವ ಎಲ್ಲಿಂದ ಬಂದ ಹಿ ಈಸ್ ಫ್ರಮ್ ತಮಿಳ್ನಾಡು ಹಿ ಈಸ್ ಫ್ರಾಮ್ ಕರ್ನಾಟಕ ಇದು ಪ್ಲೇಸನ್ನು ಹೇಳಿದರೆ ಇಲ್ಲಿ ಇಟ್ ಸ್ಟಾರ್ಟ್ಸ್ ಫ್ರಮ್ ಸೆವೆನ್ ಟು ನೈನ್ ಪಿ ಎಮ್ ಅನ್ನೋದನ್ನು ಇದು ಟೈಮನ್ನು ಹೇಳುತ್ತೆ ಏಳರಿಂದ ಒಂಬತ್ತು ಅಂತ ಇನ್ನು ಸಿನ್ಸನ್ನು ಹೇಳಬೇಕಾದ್ರೆ ವಿ ಹ್ಯಾವ್ ಬೀನ್ ಫ್ರೆಂಡ್ಸ್ ಸಿನ್ಸ್ ಚೈಲ್ಡ್ಹುಡ್ ನೋಡಿ ಸಿನ್ಸ್ ಮತ್ತು ಫಾರ್ ಇವೆರಡೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಿಪೋಸಿಷನ್ಸ್ಗಳಾಗುತ್ತವೆ ಈ ಎರಡನ್ನೂ ಕೂಡ ಸಪ್ರೇಟಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ ಬಟ್ ಇವಾಗ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಸಿನ್ಸ್ ಅನ್ನೋದು ಡೆಫಿನೆಟ್ ಟೈಮನ್ನು ಹೇಳುತ್ತೆ ಫಾರ್ ಅನ್ನೋದು ಇನ್ಡೆಫಿನೆಟ್ ಟೈಮನ್ನು ಹೇಳುತ್ತೆ ಈಗ ಉದಾಹರಣೆಗೆ ಸಿನ್ಸ್ ಚೈಲ್ಡ್ಹುಡ್ ಅಂದರೆ ಬಾಲ್ಯದಿಂದ ಹಾಗಾದರೆ ಬಾಲ್ಯ ಅನ್ನೋದು ನಿರ್ದಿಷ್ಟತೆಯನ್ನು ತೋರಿಸುತ್ತೆ ಅದೇ ರೀತಿ ಸಿನ್ಸ್ ನೈನ್ಟೀನ್ ಏಯ್ಟಿ ಸೆವೆನ್ ಸಿನ್ಸ್ ಏಯ್ಟೀನ್ ನೈಂಟಿ ಫೈವ್ ಈ ರೀತಿ ಇಸ್ವಿಯನ್ನು ಹೇಳಬೇಕಾದ್ರೂ ನಾವು ಸೆನ್ಸನ್ನು ಹೇಳ್ತೀವಿ ಇನ್ನು ಸಿನ್ಸ್ ಎಸ್ಟರ್ ಡೇ ಸಿನ್ಸ್ ಲಾಸ್ಟ್ ನೈಟ್ ಸಿನ್ಸ್ ಲಾಸ್ಟ್ ವೀಕ್ ಸಿನ್ಸ್ ಲಾಸ್ಟ್ ಡೇ ಲಾಸ್ಟ್ ಮಂತ್ ಸಿನ್ಸ್ ಲಾಸ್ಟ್ ಇಯರ್ ಅಂತ ನಾವು ಸಿನ್ಸನ್ನು ಹೇಳ್ತೀವಿ ಇನ್ನು ಬಿಫೋರ್ ಪ್ಲೀಸ್ ಅರೈವ್ ಬಿಫೋರ್ ನೈನ್ ಎ ಎಮ್ ಅಂದರೆ ಒಂಬತ್ತು ಗಂಟೆಗಿಂತ ಮೊದಲು ಅಂತಂಗೆ ಇನ್ನು ಹಿ ವಿಲ್ ಬಿ ಅವೇ ಫಾರ್ ಎ ವೀಕ್ ನೋಡಿ ಫಾರ್ ಅನ್ನೋದು ಇನ್ಡೆಫಿನೆಟ್ ಸಮಯವನ್ನು ಹೇಳುತ್ತೆ ಇನ್ಡೆಫಿನೆಟ್ ಟೈಮನ್ನು ಹೇಳುತ್ತೆ ಎ ವೀಕ್ ಅಂದರೆ ಒಂದು ವಾರ ಅಂದರೆ ಸುಮಾರು ಅಂದಾಜು ಅಂತ ನಾವು ಹೇಳಬೇಕಾದ್ರೆ ಫಾರನ್ನು ಬಳಸ್ತೀವಿ ನಿರ್ದಿಷ್ಟವಾಗಿ ಸಮಯಾನ ಹೇಳಬೇಕಾದ್ರೆ ಸೆನ್ಸನ್ನು ಬಳಸ್ತೀವಿ ಸೊ ಇವಿಷ್ಟು ಎಕ್ಸಾಂಪಲ್ಸ್ ಟು ಪ್ರಿಪೊಸಿಷನ್ ಆಫ್ ಟೈಮ್ ಪ್ರಿಪೊಸಿಷನ್ಸ್ಗೆ ಇನ್ನೊಂದಿಷ್ಟು ಎಕ್ಸಾಂಪಲ್ಸನ್ನು ನೋಡೋಣ ದ ಬುಕ್ಸ್ ಆರ್ ಆನ್ ದ ಟೇಬಲ್ ಸೊ ಆನ್ ಅನ್ನೋದು ಈಗಾಗಲೇ ಹೇಳಿದ್ದೀವಿ ಆನ್ ಅನ್ನೋದು ಟೈಮ್ ಪ್ರಿಪೊಸಿಷನ್ನೂ ಆಗುತ್ತೆ ಪ್ಲೇಸ್ ಆಗಿಯೂ ಆಗುತ್ತೆ ಪ್ರಿಪೊಸಿಷನ್ ಆಫ್ ಟೈಮ್ ಪ್ರಿಪೊಸಿಷನ್ ಆಫ್ ಪ್ಲೇಸ್ ಅಂತ ಕೂಡ ಆಗುತ್ತೆ ಇಲ್ಲಿ ಪ್ಲೇಸ್ ಆಗುತ್ತೆ ಬುಕ್ಸ್ ಆರ್ ಆನ್ ದ ಟೇಬಲ್ ಅಂದರೆ ಟೇಬಲ್ ಮೇಲೆ ಪುಸ್ತಕಗಳಿವೆ ಆನನ್ನು ಯಾವಾಗ ಬಳಸಬೇಕು ಅಂತಂದರೆ ಒಂದು ವಸ್ತುವಿನ ಮೇಲೆ ಒಂದು ಇನ್ನೊಂದು ವಸ್ತು ನಿಶ್ಚಲವಾಗಿ ತಟಸ್ಥವಾಗಿ ಇದ್ದಾಗ ಆವಾಗ ನಾವು ಆನನ್ನು ಬಳಸ್ತೀವಿ ಇನ್ನು ಮೈ ಅಂಕಲ್ ಲೀವ್ಸ್ ಅಬೌವ್ ಅವರ್ ಹೌಸ್ ಅಬೋವ್ ಅಂದರೂ ಕೂಡ ಮೇಲೆ ಅಂತ ಅರ್ಥ ಆಗುತ್ತೆ ಆದರೆ ಇಲ್ಲಿ ಒಂದು ವಸ್ತುವಿನ ಮೇಲೆ ಇನ್ನೊಂದು ವಸ್ತು ಅಂಟಿಕೊಂಡ ಹಾಗೆ ಇರುವುದಿಲ್ಲ ಒಂದು ವಸ್ತುವಿಗೂ ಮತ್ತು ಮತ್ತೊಂದು ವಸ್ತುವಿಗೂ ಅಂತರವಿದ್ದಾಗ ಅಂದರೆ ನೇರವಾಗಿ ಇರಬೇಕು ಆದರೆ ಒಂದರ ಮೇಲೆ ಒಂದಿರಬಾರ್ದು ಅಂತರ ಕಾಯ್ ಅಂತರವನ್ನು ಕಾಯ್ಕೊಂಡಿಡಬೇಕು ಅಂತಹ ಒಂದು ಪೊಸಿಷನ್ ಇದ್ದಾಗ ನಾವು ಅಬೋವ್ ಅಂತ ಬಳಸ್ತೀವಿ ಇನ್ನು ಎ ಕ್ಯಾಟ್ ಜಂಪ್ಡ್ ಅಪಾನ್ ದ ಟೇಬಲ್ ಅಪಾನ್ ಅಂತಂದರೆ ಯಾವಾಗ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳದ ಮೇಲೆ ಜಿಗಿದಾಗ ನೆಗೆದಾಗ ಆ ಒಂದು ಸ್ಥಿತಿಯನ್ನು ನಾವು ಅಪಾನ್ ಅಂತ ಕರಿತೀವಿ ಅಂದರೆ ಕೆಳಗಿಂದ ಮೇಲೆ ಜಿಗಿಯುವಂಥ ಸ್ಥಿತಿಯನ್ನು ಈಗ ಬೆಕ್ಕು ಕೆಳಗಿದೆ ಅದು ಟೇಬಲ್ ಮೇಲೆ ಜಿಗಿಯಿತು ಅಂತಂದರೆ ಅಂದರೆ ಕೆಳಗಿಂದ ಮೇಲೆ ಜಿಗಿಯುವಂತಹ ಒಂದು ಪೊಸಿಷನನ್ನು ನಾವು ಅಪಾನ್ ಅಂತ ನಾವು ಹೇಳ್ತೀವಿ ಇನ್ನು ಟುಡೇಸ್ ಟೆಂಪ್ರೇಚರ್ ಈಸ್ ಬಿಲೋ ತರ್ಟಿ ಫೈವ್ ಡಿಗ್ರಿ ಸೆಲ್ಶಿಯಸ್ ಅಂದರೆ ಬಿಲೋ ಅಂದರೆ ಕಡಿಮೆ ಅಬೋವ್ ಅಂದರೆ ಹೆಚ್ಚು ಸೊ ಈ ಮೂವತ್ತೈದು ಡಿಗ್ರಿ ಸೆಲ್ಶಿಯಸ್ಗಿಂತ ಕಡಿಮೆ ಇದೆ ಅಂತ ಹೇಳಬೇಕಾದ್ರೆ ಬಿಲೋ ಅಂತ ಬಳಸ್ತೀವಿ ಇನ್ನು ಹೀ ಕೇಮ್ ಡೌನ್ ದ ಹಿಲ್ ಅಂದರೆ ಮೇಲಿಂದ ಕೆಳಗೆ ಬರುವಂತಹ ಪೊಸಿಷನನ್ನು ನಾವು ಇದ್ದಾಗ ನಾವು ಡೌನ್ ಅನ್ನುವಂಥ ಪ್ರಿಪೊಸಿಷನನ್ನು ಬಳಸ್ತೀವಿ ಇನ್ನು ಅದೇ ರೀತಿ ದ ಕವ್ ಈಸ್ ಅಂಡರ್ ಎ ಟ್ರೀ ಅಂಡರ್ ಅಂದರೆ ಕೆಳಗೆ ಈಗಾಗಲೇ ನೀವು ನೋಡಿದಿರಿ ಚಿತ್ರವನ್ನು ಒಂದು ವಸ್ತುವಿನ ಕೆಳಗೆ ಮತ್ತೊಂದು ವಸ್ತು ಇದ್ದಾಗ ಆವಾಗ ನಾವು ಅಂಡರ್ ಅನ್ನು ಪ್ರಿಪೊಸಿಷನನ್ನು ಬಳಸ್ತೀವಿ ಸೊ ದ ಡಾಗ್ ಈಸ್ ಇನ್ ದ ಗಾರ್ಡನ್ ಗಾರ್ಡನ್ನ ಒಳಗಡೆ ಇದೆ ಅಂದರೆ ಒಂದು ಸುತ್ತಮುತ್ತಲು ಬಾರ್ಡರ್ ಇರಬೇಕು ಅದರ ಒಳಗೆ ಇರುವಂಥ ಒಂದು ಪೊಸಿಷನನ್ನು ನಾವು ಇನ್ ಅಂತ ಬಳಸ್ತೀವಿ ಸೊ ಇನ್ನುವಂಥ ಪ್ರಿಪೊಸಿಷನನ್ನು ಇಲ್ಲಿ ನೋಡ್ಬೋದು ಇನ್ನು ಶ್ರೇಯಾ ವೆಂಟ್ ಇನ್ ಟು ಹರ್ ರೂಮ್ ಅಂದರೆ ಶ್ರೇಯಾ ಇಲ್ಲಿ ರೂಮ್ನ ಒಳಗಡೆ ಹೋದಳು ಸೊ ಹೊರಗಿಂದ ಒಳಗಡೆ ಹೋಗುವಂಥ ಪೊಝಿಷನನ್ನು ಇದ್ದಾಗ ನಾವು ಇಂಟು ಅನ್ನುವಂಥ ಪ್ರಿಪೊಸಿಷನನ್ನು ಬಳಸಬೇಕು ಇನ್ನು ಮನೋಜ್ ಈಸ್ ಆ್ಯಟ್ ದ ರೈಲ್ವೆ ಸ್ಟೇಷನ್ ನೋಡಿ ಆ್ಯಟ್ ಅನ್ನೋದು ಇಲ್ಲಿ ಟೈಮ್ ಅಂತ ಹೇಳುವಂಥ ಪ್ರಿಪೊಸಿಷನು ಆಗುತ್ತೆ ಪ್ಲೇಸ್ ಪ್ರಿಪೋಸಿಷನು ಆಗುತ್ತೆ ಸೊ ಆ್ಯಟ್ ಅನ್ನೋದಿಲ್ಲಿ ಪ್ಲೇಸನ್ನು ಹೇಳ್ತಾ ಇದೆ ಆ್ಯಟ್ ದ ರೈಲ್ವೆ ಸ್ಟೇಷನ್ ಅಂದರೆ ಒಂದು ನಿರ್ದಿಷ್ಟವಾದಂಥ ಊರು ನಗರ ಪಟ್ಟಣ ಇದ್ದು ಅದರಲ್ಲಿ ಬರುವಂತಹ ಬೇರೆ ಬೇರೆ ನಿರ್ದಿಷ್ಟವಾದಂಥ ಸ್ಥಳಗಳನ್ನು ಹೇಳಬೇಕಾದ್ರೆ ನಾವು ಆ್ಯಟನ್ನು ಬಳಸ್ತೀವಿ ಫಾರ್ ಎಕ್ಸಾಂಪಲ್ ಆ್ಯಟ್ ದ ರೈಲ್ವೆ ಸ್ಟೇಷನ್ ಆ್ಯಟ್ ದ ಬಸ್ ಸ್ಟ್ಯಾಂಡ್ ಆ್ಯಟ್ ದ ಟೆಂಪಲ್ ಆ್ಯಟ್ ದ ರಿವರ್ ಸೈಡ್ ಈ ಥರ ನಾವು ಬೇರೆ ಬೇರೆ ಸ್ಥಳಗಳನ್ನು ಒಂದು ಊರಿನಲ್ಲಿರ್ತಕ್ಕಂಥ ಒಂದು ಸಿಟಿಯಲ್ಲಿರ್ತಕ್ಕಂಥ ಬೇರೆ ಬೇರೆ ಸ್ಥಳಗಳನ್ನು ಹೇಳಬೇಕಾದ್ರೆ ಆ್ಯಟನ್ನು ಬಳಸ್ತೀವಿ ಇನ್ನು ಅದೇ ರೀತಿ ಹೀ ಈಸ್ ಪ್ರಮ್ ತಮಿಳ್ನಾಡು ಫ್ರಾಮ್ ಅನ್ನೋದು ಪ್ಲೇಸ್ ಆಗುತ್ತೆ ಫ್ರಮ್ ಎಲ್ಲಿಂದ ತಮಿಳ್ನಾಡಿನಿಂದ ಹೀ ಈಸ್ ಪ್ರಮ್ ಕರ್ನಾಟಕ ಕರ್ನಾಟಕದಿಂದ ಹೀ ಈಸ್ ಫ್ರಾಮ್ ಮಲೆನಾಡು ಮಲೆನಾಡಿನಿಂದ ಈ ಥರ ಹೇಳಬೇಕಾದ್ರೆ ನಾವು ಫ್ರಾಮನ್ನು ಬಳಸ್ತೀವಿ ಇನ್ನು ಅದೇ ರೀತಿ ಪ್ಲೀಸ್ ಯು ಗೆಟ್ ಔಟ್ ಔಟ್ ಅಂದರೆ ಹೊರಗೆ ಹಿ ಸ್ಪೋಕ್ ಔಟ್ ಆಫ್ ಲವ್ ನೋಡಿ ಔಟ್ ಆಫ್ ಅಂದರೆ ಇಲ್ಲದೆ ಅಂತ ಅರ್ಥ ಆಗುತ್ತೆ ಔಟ್ ಆಫ್ಗೆ ನಾವು ಯಾವುದೇ ವರ್ಬನ್ನು ಸೇರಿಸಿದ್ರೆ ಆ ಸಂಗತಿ ಇಲ್ಲದೆ ಅಂತ ಅರ್ಥ ಆಗುತ್ತೆ ಇಲ್ಲಿ ನೋಡಿ ಔಟ್ ಆಫ್ ಲವ್ ಅಂದರೆ ಪ್ರೀತಿ ಇಲ್ಲದೆ ಅಂತ ಆಗುತ್ತೆ ಪ್ರೀತಿ ಇಲ್ಲದೆ ಹಿ ಸ್ಪೋಕ್ ಔಟ್ ಆಫ್ ಲವ್ ಔಟ್ ಆಫ್ ಮರ್ಸಿ ಔಟ್ ಆಫ್ ಕೈಂಡ್ ಅಂತ ನಾವು ಬಳಸ್ಬೋದು ಸೊ ಔಟ್ ಆಫ್ ಅನ್ನೋ ಪೊಸಿಷನ್ ಏನು ಹೇಳುತ್ತೆ ಅಂತಂದರೆ ಪ್ರಿಪೊಸಿಷನ್ ಇಲ್ಲದೆ ಅಂತ ಆಗುತ್ತೆ ಇನ್ನು ಲೆಟ್ಸ್ ವೇಟ್ ಔಟ್ಸೈಡ್ ದ ಕ್ಯಾಂಪಸ್ ಔಟ್ಸೈಡ್ ಅಂದರೆ ಹೊರಗಡೆ ಆಲ್ ಆರ್ ಸಿಟ್ಟಿಂಗ್ ಇನ್ ಸೈಡ್ ದ ರೂಮ್ ಇನ್ ಸೈಡ್ ಅಂದರೆ ಒಳಗಡೆ ಐ ಹ್ಯಾವ್ ಸ್ಟೇಡ್ ವಿತ್ ಟೋನಿ ವಿತ್ ಅನ್ನುವಂಥ ಪ್ರಿಪೊಸಿಷನ್ ಏನು ಕೊಡುತ್ತೆ ಅರ್ಥ ಅಂತಂದರೆ ಜೊತೆಗೆ ಟೋನಿಯ ಜೊತೆಗೆ ಹಿ ಕಾಲ್ಡ್ ಹರ್ ಬೈ ನೇಮ್ ಬೈ ಅಂದ್ರೇನು ನೇಮ್ ಮೂಲಕ ಅಂತ ಆಗುತ್ತೆ ಬೈ ನೇಮ್ ಹೆಸರನ್ನು ಕರೆಯುವ ಮೂಲಕ ಅಂತ ಆಗುತ್ತೆ ಈಗ ನಾವು ಹೇಗೆ ಬಂದೆ ಹೌ ಯು ಕಮ್ ಅಂತ ಕ್ವಶನ್ ಮಾಡಿದಾಗ ಐ ಐ ಕೇಮ್ ಬೈ ಸೈಕಲ್ ಬೈ ಕಾರ್ ಬೈ ವಾಕ್ ಬೈ ಬಸ್ ಅಂತ ಹೇಳ್ತೀವಿ ಸೊ ಈ ರೀತಿಯಾಗಿ ಬಸ್ ಅಂದರೆ ಬಸ್ ಮೂಲಕ ನ ನಡಿಗೆ ಮೂಲಕ ಸೈಕಲ್ ಮೂಲಕ ಮೋಟ್ರ್ ಸೈಕಲ್ ಮೂಲಕ ಅಂತ ಸೊ ಮೂಲಕ ಅಂತ ಅರ್ಥ ಆಗುತ್ತೆ ವೈ ಮಸ್ಟ್ ನೌ ಅಬೌಟ್ ಗಾಂಧೀಜಿ ಅಬೌಟ್ ಅಂದರೆ ಏನು ಗಾಂಧೀಜಿಯ ಬಗ್ಗೆ ಅಬೌಟ್ ಅಂದರೆ ಬಗ್ಗೆ ಅವರ ಬಗ್ಗೆ ಅಂತ ಹೇಳಬೇಕಾದ್ರೆ ಅಬೌಟನ್ನು ಬಳಸ್ತೀವಿ ಇನ್ನು ಅಮೃತ ಗೇ ವಿಟ್ ಟು ಮೀ ಟು ಅಂದರೆ ಗೆ ಅಂತ ಆಗುತ್ತೆ ಅದಕ್ಕೆ ನಾವು ಯಾವುದಾದ್ರೂ ಒಂದು ಪ್ರಣಾವ ಹಚ್ಚಿದರೆ ಟು ಮೀ ನನಗೆ ಟು ಯು ನಿನಗೆ ಟು ಹಿಮ್ ಅವನಿಗೆ ಟು ಹರ್ ಅವಳಿಗೆ ಅಂತ ಅರ್ಥ ಆಗುತ್ತೆ ಆಲ್ ಆಫ್ ಯು ಮೂ ಟುವಾರ್ಡ್ಸ್ ದ ಗ್ರೌಂಡ್ ನೋಡಿರಿ ಟುವಾರ್ಡ್ಸ್ ಅನ್ನೋ ಪ್ರಿಪೊಸಿಷನು ಆ ಕಡೆಗೆ ಅಂತ ಹೇಳುತ್ತೆ ಟುವಾರ್ಡ್ಸ್ ಅಂದರೆ ಕಡೆಗೆ ಟುವಾರ್ಡ್ಸ್ ದ ಗ್ರೌಂಡ್ ಅಂದರೆ ಗ್ರೌಂಡ್ನ ಕಡೆಗೆ ಅಂತ ಅರ್ಥ ಆಗುತ್ತೆ ಇನ್ನು ಐ ಹ್ಯಾವ್ ನಾಟ್ ಈಟನ್ ಎನಿಥಿಂಗ್ ಸಿನ್ಸ್ ಎಸ್ಟರ್ ಡೇ ಸಿನ್ಸ್ ಅನ್ನು ಪ್ರಿಪೊಸಿಷನನ್ನು ಯಾವಾಗ ಬಳಸ್ಬೇಕಾ ಅಂತಂದರೆ ಡೆಫಿನೆಟ್ ಆಗಿರುವಂಥ ಒಂದು ಸಂಗತಿ ಇರಬೇಕು ನಿರ್ದಿಷ್ಟತೆಯನ್ನು ಹೇಳುವಂಥ ಒಂದು ಪ್ರಿಪೋಸಿಷನ್ ಆಗಿದೆ ಅಂದರೆ ಸಿನ್ಸ್ ಎಸ್ಟರ್ಡೇ ಅಂದರೆ ನಿನ್ನೆನೇ ಹೊರತು ಮೊನ್ನೆ ನಾಳೆ ಆಗಲ್ಲ ಎಸ್ಟರ್ಡೇ ಇಟ್ ಮೀನ್ಸ್ ಡೆಫಿನೆಟ್ ಹಾಗಾಗಿ ನಿರ್ದಿಷ್ಟವಾದಂಥ ಒಂದು ವಿಚಾರವನ್ನು ಹೇಳಬೇಕಾದ್ರೆ ನಾವು ಸಿನ್ಸನ್ನು ಬಳಸ್ತೀವಿ ಫಾರ್ ಎಕ್ಸಾಂಪಲ್ ಸಿನ್ಸ್ ಎಸ್ಟರ್ಡೇ ಸಿನ್ಸ್ ಲಾಸ್ಟ್ ನೈಟ್ ಸಿನ್ಸ್ ಲಾಸ್ಟ್ ಮಂತ್ ಸಿನ್ಸ್ ಲಾಸ್ಟ್ ವೀಕ್ ಸಿನ್ಸ್ ಲಾಸ್ಟ್ ಇಯರ್ ಸಿನ್ಸ್ ನೈನ್ಟೀನ್ ಏಯ್ಟಿ ಸೆವೆನ್ ಸಿನ್ಸ್ ಏಯ್ಟೀನ್ ಫೋರ್ಟಿ ಫೈವ್ ಈ ಥರ ಹೇಳಬೇಕಾದ್ರೆ ನಾವು ಸಿನ್ಸನ್ನು ಬಳಸ್ತೀವಿ ಇನ್ನು ಮೈ ವೈಫ್ ಲೂಸ್ ಫಾರ್ ಮೀ ಫಾರ್ ಅಂದರೆ ಏನು ಗಾಗಿ ಆಗುತ್ತೆ ಫಾರ್ ಫಾರ್ಗೆ ಯಾವುದಾದ್ರೂ ಒಂದು ಪ್ರಣಾವನ ಹಚ್ಚಿದರೆ ಫಾರ್ ಮೀ ಅಂದರೆ ನನಗಾಗಿ ಅಂತ ಆಗುತ್ತೆ ಫಾರ್ ಹಿಮ್ ಅಂದರೆ ಅವನಿಗಾಗಿ ಫಾರ್ ಹರ್ ಅಂದರೆ ಅವಳಿಗಾಗಿ ಫಾರ್ ದೆಮ್ ಅವರಿಗಾಗಿ ಈ ಥರ ಅರ್ಥ ಕೊಡುತ್ತೆ ಇನ್ನು ಹಿ ಈಸ್ ಸನ್ ಆಫ್ ಸರ್ದಾರ್ ಆಫ್ ಅಂದರೆ ಇದು ಸಪ್ತಮಿ ಪ್ರತ್ಯಯ ಅಪ್ರತ್ಯಯವನ್ನು ಹೇಳುತ್ತೆ ನಾವು ಆಫ್ ಮುಂದೆ ಏನಾದರೂ ಹೇಳಿದರೆ ಅದರ ಅದಕ್ಕೆ ಈಗ ಫಾರ್ ಎಕ್ಸಾಂಪಲ್ ಆಫ್ ಸರ್ದಾರ್ ಅಂತಂದರೆ ಸರ್ದಾರನ ಅಂತ ಆಗುತ್ತೆ ಅದೇ ಆಫ್ ವರ್ಲ್ಡ್ ಅಂದರೆ ಪಕ್ಷಿಯ ಆಫ್ ಹೀಸ್ ಅವನ ಆಫ್ ಹಾರ್ ಅಂತಂದರೆ ಅವಳ ಅಂತ ಆಗುತ್ತೆ ಇನ್ನು ದ ಕಿಂಗ್ ಫೆಲ್ ಆಫ್ ದ ಹಾರ್ಸ್ ಆಫ್ ಅಂದರೆ ಏನು ಬಿದ್ದ ಇಲ್ಲಿ ಕಿಂಗ್ ಫೆಲ್ ಆಫ್ ಅಂತ ಅರ್ಥ ಆಗುತ್ತೆ ಅಂದರೆ ರಾಜ ಕುದುರೆಯ ಮೇಲಿಂದ ಬಿದ್ದ ಅಂತ ಹೇಳ್ತೀವಿ ಇನ್ನು ನೆಕ್ಸ್ಟ್ ವಿನೋದ್ ಈಸ್ ಸಿಟ್ಟಿಂಗ್ ಬಿಟ್ವೀನ್ ರಾಜ್ ಆ್ಯಂಡ್ ವಿಷ್ಣು ವಿಷ್ಣು ಆ್ಯಂಡ್ ರಾಜ್ ಸೊ ಬಿಟ್ವೀನ್ ಅಂದರೆ ಮಧ್ಯದಲ್ಲಿ ಅಂತ ಆಗುತ್ತೆ ವಿನೋದ್ ವಿಷ್ಣು ಮತ್ತು ರಾಜನ ಮಧ್ಯದಲ್ಲಿ ಕುಳಿತಿದ್ದಾನೆ ಬಿಟ್ವೀನ್ ಅಂದರೆ ಮಧ್ಯದಲ್ಲಿ ವೀ ಕ್ಯಾನ್ ವಾಚ್ ಪ್ಲ್ಯಾನೆಟ್ಸ್ ಥ್ರೋ ಟೆಲಿಸ್ಕೋಪ್ ಅಂದರೆ ಒಂದು ವಸ್ತುವಿನ ಮೂಲಕ ಇನ್ನೊಂದು ವಸ್ತುನ ನೋಡ್ತೀವಲ್ಲ ಸೊ ಅವಾಗ ನಾವು ಥ್ರೋ ಅಂತ ಬಳಸ್ತೀವಿ ಹೌದಾ ಥ್ರೋ ಟೆಲಿಸ್ಕೋಪ್ ಟೆಲಿಸ್ಕೋಪ್ ಮೂಲಕ ನಾವು ಗ್ರಹಗಳನ್ನು ನೋಡ್ಬೋದು ಐ ಲೈಕ್ ಟು ಸಿಟ್ ಬಿಸೈಡ್ ಯು ಬಿಸೈಡ್ ಅಂದರೆ ಪಕ್ಕದಲ್ಲಿ ಐ ಡ್ರಿಂಕ್ ಟೀ ಬಿಸೈಡ್ಸ್ ಕಾಫಿ ನೋಡಿ ಬಿಸೈಡ್ ಅಂದರೆ ಪಕ್ಕದಲ್ಲಿ ಅಂತ ಆದರೆ ಬಿಸೈಡ್ಸ್ ಅಂದರೆ ಜೊತೆಗೆ ನಾನು ಚಹಾನು ಕುಡಿತೀನಿ ಅದರ ಜೊತೆಗೆ ಕಾಫಿನೂ ಕುಡಿತೀನಿ ಅಂತ ಅರ್ಥ ಆಗುತ್ತೆ ಸೊ ಬಿಸೈಡ್ಸ್ ಅಂದರೆ ಚಹಾ ಅಷ್ಟೇ ಅಲ್ಲದೆ ಕಾಫಿನೂ ನಾನು ಕುಡಿತೀನಿ ಚಹಾನು ಕುಡಿತೀನಿ ಅದರ ಜೊತೆಗೆ ಕಾಫಿನೂ ಕುಡಿತೀನಿ ಅಂತ ಹೇಳಬೇಕಾದ್ರೆ ಬಿಸೈಡ್ಸ್ ಅಂತ ನಾವು ಹೇಳ್ತೀವಿ ನೋಡಿ ದೇರ್ ಈಸ್ ಎ ಬ್ರಿಡ್ಜ್ ಅಕ್ರಾಸ್ ದ ರಿವರ್ ಅಂದರೆ ನದಿಗೆ ಅಡ್ಡಲಾಗಿ ಅಂತ ಅರ್ಥ ಆಗುತ್ತೆ ಅಕ್ರಾಸ್ ಅಂದರೆ ಅಡ್ಡಲಾಗಿ ಇನ್ನು ಆಲ್ ಬೌಲರ್ಸ್ ಪ್ಲ್ಯಾಂಡ್ಡ್ ಅಗೇನ್ಸ್ಟ್ ದ್ಯಾಟ್ಸ್ಮನ್ ಅಗೇನ್ಸ್ಟ್ ಅಂದರೆ ವಿರುದ್ಧವಾಗಿ ದ ಚರ್ಚ್ ಈಸ್ ಬಿಹೈಂಡ್ ದ ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ನ ಹಿಂದೆ ಚರ್ಚ್ ಇದೆ ಬಿಹೈಂಡ್ ಅಂತ ಅರ್ಥ ಆಗುತ್ತೆ ದೇ ಸ್ಟಡೀಡ್ ಟಿಲ್ ಮಿಡ್ ನೈಟ್ ಮಧ್ಯರಾತ್ರಿಯವರೆಗೂ ಅವ್ರು ಏನು ಮಾಡಿದರು ಸ್ಟಡಿ ಮಾಡಿದರು ಐ ವಿಲ್ ನಾಟ್ ಗೋ ಅಂಟಿಲ್ ಯು ಕಮ್ ಬ್ಯಾಕ್ ನೋಡಿರಿ ನೀನು ಬರೆಯುವವರೆಗೂ ನಾನು ಹೋಗುವುದಿಲ್ಲ ಸೊ ಇಲ್ಲಿ ಟಿಲ್ ಮತ್ತು ಅಂಟಿಲ್ ಅಂತ ಎರಡು ಬಂದಿವೆ ಸೊ ದೇ ಸ್ಟಡೀಡ್ ಟಿಲ್ ಮಿಡ್ ನೈಟ್ ಟಿಲ್ ಅಂದರೆ ಏನು ತನಕ ಅಲ್ಲಿಯವರೆಗೆ ಅಂತ ಅರ್ಥ ಆಗುತ್ತೆ ಹೌದಾ ಟಿಲ್ ಮಿಡ್ ನೈಟ್ ಟಿಲ್ ಲಾಸ್ಟ್ ಮಂತ್ ಟಿಲ್ ಲಾಸ್ಟ್ ಇಯರ್ ಈ ಥರ ನಾವು ಹೇಳ್ಬೋದು ಇನ್ನು ಅಂಟಿಲ್ ಅಂದರೆ ನೀನು ಬರೋವರೆಗೂ ಅಲ್ಲಿಯವರೆಗೂ ಇಲ್ಲಿಯವರೆಗೂ ಅಂತ ಹೇಳಬೇಕಾದ್ರೆ ಅಂಟಿಲನ್ನು ನಾವು ಬಳಸ್ತೀವಿ ಸೊ ಇನ್ನೂ ಸಾಕಷ್ಟು ಉದಾಹರಣೆಗಳನ್ನು ನೀವು ಪ್ರಿಪೋಸಿಷನಲ್ಲಿ ನೋಡ್ಬೋದು ಸೊ ಎಷ್ಟು ಎಕ್ಸಾಂಪಲ್ಸನ್ನು ನಾವು ಓದ್ತೀವಿ ಪ್ರ್ಯಾಕ್ಟೀಸ್ ಮಾಡ್ತೀವಿ ಅಷ್ಟು ನಮಗೆ ಪ್ರಿಪೋಸಿಷನ್ಸು ಅರ್ಥ ಆಗುತ್ತವೆ ಅಂತ ಹೇಳ್ತಾ ನನ್ನ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಪಾಠವನ್ನು ಮುಗಿಸ್ತೀನಿ ಧನ್ಯವಾದಗಳು